ಶ್ರೀ ಗಣೇಶ ಪುರಾಣ ಅಧ್ಯಾಯ ನಾಲ್ಕು, ಸೋಮಕಾಂತನ ಅರಣ್ಯವಾಸ. ಸೂತರು ಹೇಳುತ್ತಾರೆ, ರಾಜ್ಯಾಭಿಷೇಕ ಆದ ನಂತರ ಸೋಮಕಾಂತ ಅರಸನು ಬ್ರಾಹ್ಮಣರ ಪೂಜೆಯನ್ನು ಮಾಡಿ ಬಹಳವಾಗಿ ದಾನ ಧರ್ಮ ಮಾಡಿದನು. ಅವರಿಗೆ ಆನೆ, ಕುದುರೆ, ಆಕಳು, ರೇಷ್ಮೆ ವಸ್ತ್ರಗಳನ್ನು, ಶಾಲು, ಜೋಡಿ ಮುಂತಾದವುಗಳನ್ನು ದಾನ ಮಾಡಿದನು. ಸರದಾರರ, ಮಹಾಪುರುಷರ, ಉತ್ತಮ ಜನರ ಸತ್ಕಾರ ಮಾಡಿದನು. ಈ ಪ್ರಸಂಗದಲ್ಲಿ ಪ್ರಧಾನಿಗಳಿಗೂ ಬಹಳಷ್ಟು ಹಳ್ಳಿಗಳ ಜಹಗೀರಿ ಹಾಕಿಕೊಟ್ಟನು. ಅನಂತರ ರಾಜನು ವನವಾಸಕ್ಕೆ ಹೋದನು. ಪೂರ್ವಜನ್ಮದ ಸಂಸ್ಕಾರದಿಂದ ದುಃಖ ಹೊಂದಿದ ಸೋಮಕಾಂತನು ಅರಣ್ಯಕ್ಕೆ ತೆರಳುತ್ತಿರುವುದನ್ನು ಎಲ್ಲ ಪ್ರಜೆಗಳು ನೋಡಿ ದುಃಖಾಕುಲರಾದರು. ಅವರೆಲ್ಲರೂ ತಮ್ಮ ತಮ್ಮ ಉದ್ಯೋಗವನ್ನು ಬಿಟ್ಟು ರಾಜನ ಸಂಗಡ ಅರಣ್ಯಕ್ಕೆ ತೆರಳಲು ಸಿದ್ಧರಾದರು. ಹೇಮಕಂಠನು ಕಣ್ಣೀರು ಸುರಿಸುತ್ತಾ ತಂದೆ ತಾಯಿಗಳ ಬೆನ್ನ ಹತ್ತಿದನು. ಎಲ್ಲ ಜನರು ತಮ್ಮ ಪತ್ನಿ ಪುತ್ರರೊಂದಿಗೆ ಮತ್ತು ಮಂತ್ರಿಗಳು ಹೊರಟರು. ಎಲ್ಲರೂ ತನ್ನ ಬೆನ್ನು ಹತ್ತಿ ಬರುತ್ತಿರುವುದನ್ನು ಸೋಮಕಾಂತನು ನೋಡಿ, ಎಲೈ ಪ್ರಜೆಗಳೇ, ಇವತ್ತಿನವರೆಗೆ ಪ್ರಮಾದದಿಂದ ಏನಾದರೂ ನನ್ನಿಂದ ಅಪರಾಧಗಳಾಗಿದ್ದರೆ ದಯವಿಟ್ಟು ಕ್ಷಮಿಸಬೇಕು. ನನ್ನ ಮಗನ ಮೇಲೆ ಎಲ್ಲರೂ ಪ್ರೇಮ ಮಾಡಿರಿ ಎಂದು ನಾನು ನಿಮಗೆ ಕೈ ಮುಗಿದು ಹೇಳುವೆ. ನನ್ನ ನೆನಪಿರಲಿ. ನೀವೆಲ್ಲರೂ ಮರಳಿ ಹೋಗಿರಿ. ಈ ನನ್ನ ಮಗನು ನಿಮ್ಮೆಲ್ಲರನ್ನೂ ಮಗನ ಸಮಾನವಾಗಿ ನೋಡಿಕೊಳ್ಳುವನು. ನಿಮಗೆ ತೊಂದರೆಯಾಗಲಾರದು. ನೀವು ತಿರುಗಿ ಹೋದರೆ ನನ್ನ ಮನಸ್ಸಿಗೆ ಆನಂದವೆನಿಸುವುದು. ನನ್ನ ಮೇಲೆ ಉಪಕಾರ ಮಾಡಿ ತಾವು ತಿರುಗಿ ಹೋಗಿರಿ. ನನಗೆ ನನ್ನ ಪೂರ್ವಜನ್ಮದ ಕರ್ಮದ ಫಲವನ್ನು ಅನುಭೋಗಿಸಬೇಕಾಗಿದೆ ಎಂದನು. ಆಗ ಕೆಲವರು ರಾಜನಿಗೆ ಹೇಳಹತ್ತಿದರು, ಮಹಾರಾಜರೇ, ಯಾವ ರೀತಿ ನೀರು ತನ್ನ ತಂಪನ್ನು, ಅಗ್ನಿ ತನ್ನ ಉಷ್ಣತೆಯನ್ನು ಮತ್ತು ಸೂರ್ಯ ತನ್ನ ಪ್ರಭಾವವನ್ನು ಬಿಡುವುದಿಲ್ಲವೋ ಅದೇ ಪ್ರಕಾರ ರಾಜರು ಪ್ರಜೆಗಳನ್ನು ಬಿಡುವುದಿಲ್ಲ. ಹೇಗೆ ಚಂದ್ರನಿಲ್ಲದ ಆಕಾಶವು ಶೋಭಿಸುವುದಿಲ್ಲವೋ ಹಾಗೆ ತಾವಿಲ್ಲದ ಈ ರಾಜ್ಯವು ಶೋಭಿಸುವುದಿಲ್ಲ. ನಾವು ತಮ್ಮ ಸಂಗಡ ಬರುವೆವು. ಅನೇಕ ತೀರ್ಥಗಳಲ್ಲಿ ಅಗಾಧ ಸಾಮರ್ಥ್ಯವಿರುತ್ತದೆ. ಯಾವುದಾದರೂ ಒಂದು ತೀರ್ಥದ ಸೇವನೆಯಿಂದ ತಮ್ಮ ಶರೀರ ಕಾಂತಿಯು ಮೊದಲಿನಂತೆ ಆಗುವುದು. ಆಗ ತಮ್ಮ ಸಂಗಡ ನಾವು ಆನಂದದಿಂದ ನಗರಕ್ಕೆ ತಿರುಗಿ ಬರುವೆವು. ಈ ರೀತಿಯ ಪ್ರಜೆಗಳ ನುಡಿಯನ್ನು ಕೇಳಿ ರಾಜನಿಗೆ ಬಹಳ ದುಃಖವಾಯಿತು ಮತ್ತು ಪ್ರಜೆಗಳ ಬಗ್ಗೆ ಸ್ವಲ್ಪ ಕೋಪ ಬಂದಿತು. ಆಗ ತಾನೇ ಕೋಪ ಶಾಂತಿ ಮಾಡಿಕೊಂಡು ತನ್ನ ಪ್ರಜೆಗಳಿಗೆ ಕೈಮುಗಿದು ಅವರಿಗೆ ತಿರುಗಿ ಹೋಗಬೇಕಾಗಿ ಬಿನ್ನಯಿಸಿದನು. ಅದೇ ವೇಳೆಗೆ ಹೇಮಕಂಠನು, ಹೇ ತಂದೆಯೇ, ಇವತ್ತಿನವರೆಗೂ ತಮ್ಮ ಪಾದ ಸೇವೆಯನ್ನು ಮಾಡುವುದು ದೂರವಾಗಿದ್ದಿಲ್ಲ. ಆದರೆ ಇಂದು ದೂರವಾಗುತ್ತಿರುವುದರಿಂದ ನನಗೆ ಜೀವವೇ ಬೇಡವಾಗಿದೆ ಎಂದು ನುಡಿದನು. ಆಗ ರಾಜನು ಇಂತೆಂದನು, ಹೇ ಮಗನೇ, ನಿನಗೆ ಹೀಗೆ ವ್ಯಾಮೋಹ ಉಂಟಾದೀತೆಂದೇ ನಾನು ಮೊದಲು ಧರ್ಮಶಾಸ್ತ್ರ ಮತ್ತು ನೀತಿಶಾಸ್ತ್ರ ಉಪದೇಶ ಮಾಡಿದ್ದೆ. ತನ್ನ ತಂದೆಯ ಆಜ್ಞೆಯನ್ನು ಸತ್ಯವನ್ನಾಗಿ ಮಾಡುವುದಕ್ಕಾಗಿ ಪೂರ್ವದಲ್ಲಿ ಪರಶುರಾಮನು ಪ್ರತ್ಯಕ್ಷ ತನ್ನ ತಾಯಿಯ ವಧೆ ಮಾಡಿದನು.
ತಂದೆಯ ಆಜ್ಞೆಯನ್ನು ಪಾಲಿಸುವುದಕ್ಕಾಗಿ ಶ್ರೀರಾಮಚಂದ್ರನು ವನವಾಸಕ್ಕೆ ತೆರಳಿದನು. ಆದ ಕಾರಣ ನೀನು ತಿರುಗಿ ಹೋಗು. ಈ ಐದು ಮಂತ್ರಿಗಳಲ್ಲಿ ಮೂವರು ನಿನ್ನ ಸಂಗಡ ಬರುವರು. ನೀನು ಧರ್ಮದಿಂದ ನಿನ್ನ ಪ್ರಜೆಗಳ ರಕ್ಷಣೆ ಮಾಡು. ನಾನು ನನ್ನ ಎಲ್ಲ ರಾಜ್ಯವನ್ನು ಸಂತೋಷದಿಂದ ನಿನಗೆ ಕೊಟ್ಟಿರುವೆ. ನೀನು ಇದನ್ನು ಸ್ವೀಕಾರ ಮಾಡದಿದ್ದರೆ ನೀನು ನನ್ನ ಕರ್ತವ್ಯದಲ್ಲಿ ತಪ್ಪಿದಂತಾಗುವುದು. ದೈವಾನುಗ್ರಹದಿಂದ ನಾನು ಮೊದಲಿನಂತೆ ಆದರೆ ರಾಜ್ಯಧಾನಿಗೆ ತಿರುಗಿ ಬರುವೆ. ಈ ರೀತಿ ಸೋಮಕಾಂತನು ನಿಷ್ಠೂರದಿಂದ ಹೇಳಲು ಉಪಾಯವಿಲ್ಲದೆ ಮಂತ್ರಿಗಳು, ಪ್ರಜೆಗಳು, ರಾಜಪುತ್ರನು ಬಹಳ ದುಃಖದಿಂದ ರಾಜಧಾನಿಗೆ ತೆರಳುವವರಾದರು. ಹೋಗುವ ಮುಂದೆ ಸೋಮಕಾಂತನು ಮಗನಿಗೆ ಕಲ್ಯಾಣವಾಗಲಿ ಎಂದು ಉತ್ತಮ ರೀತಿ ಆಶೀರ್ವಾದ ಮಾಡಿದನು. ಸೋಮಕಂಠನಿಗೆ ಚತುರಂಗ ಸೇನೆ ಸಹ ಪ್ರದಕ್ಷಿಣೆ ಮಾಡಿ ಹೇಮಕಂಠನೊಂದಿಗೆ ನಗರಕ್ಕೆ ಹೋಗಲು ಸಿದ್ಧವಾಯಿತು. ಅಧ್ಯಾಯ ಐದು, ಚ್ಯವನ ಋಷಿಯ ಭೇಟಿ. ಸೂತರು ಹೇಳುತ್ತಾರೆ, ಹೇಮಕಂಠನು ಹೋಗುವ ಮುಂದೆ ತಾಯಿಗೆ ನಮಸ್ಕರಿಸಿ, ಹೇ ತಾಯಿಯೇ, ಈ ನಿರಪರಾಧಿ ಮಗನನ್ನು ಬಿಟ್ಟು ನೀನು ಏಕೆ ಹೋಗುವೆ? ನೀನು ನನ್ನ ಸಲುವಾಗಿ ತಂದೆಯವರಿಗೆ ವಿನಂತಿಸಿ ನನ್ನನ್ನು ಸಂಗಡ ಕರೆದುಕೊಂಡು ಹೋಗು. ನಿನ್ನ ವಿನಂತಿಗೆ ಮಾನ್ಯ ಕೊಟ್ಟು ನನ್ನನ್ನು ತಮ್ಮ ಸಂಗಡ ಕರೆದುಕೊಂಡು ಹೋದರೆ ನಾನು ಆನಂದದಿಂದ ತಮ್ಮ ಸೇವೆಯನ್ನು ಮಾಡುವೆನು. ನಿಮ್ಮ ಪಾದ ಸೇವೆ ಮಾಡಬೇಕಾದರೆ ಯಾವ ಆನಂದವಾಗುವುದೋ ಆ ಆನಂದವು ಈ ರಾಜ್ಯಭೋಗದಿಂದ ಆಗುವುದಿಲ್ಲ. ಈ ರಾಜ್ಯಭೋಗವು ತಮೋ ಗುಣದಿರುತ್ತದೆ ಎಂದು ನುಡಿದನು. ಆಗ ಮಾತೆ ಸುಧರ್ಮ ನುಡಿದಳು, ಹೇ ಬಾಳ, ನನಗೆ ನೀನು ಬಲವಂತದ ಆಗ್ರಹ ಮಾಡಬೇಡ. ಮಹಾರಾಜರಿಗೆ ಇಷ್ಟು ದುಃಖವಾದಾಗ ಅವರು ತಮ್ಮ ನಿಶ್ಚಯವನ್ನು ಬದಲು ಮಾಡಲು ಸಾಧ್ಯವಿಲ್ಲ. ಆದ ಕಾರಣ ನೀನು ಹಿಂತಿರುಗು ಎಂದು ನಾನು ಆಜ್ಞೆ ಮಾಡುವೆ. ನಾನು ನಿನ್ನನ್ನು ಸುಖದಿಂದ ಬಿಟ್ಟು ಹೋಗುವೆನೆಂದು ತಿಳಿಯಬೇಡ. ಪತಿಯ ಸೇವೆಯನ್ನು ಮಾಡುವುದು ಪತಿವ್ರತೆಯ ಧರ್ಮವಿರುವುದು. ಆ ಕಾರಣ ಉಪಾಯವಿಲ್ಲದೆ ನಿನ್ನನ್ನು ಬಿಟ್ಟು ಹೋಗಬೇಕಾಗಿದೆ ಎಂದು ವ್ಯಸನದಿಂದ ಹೇಳಿದಳು. ಸೂತರು ಹೇಳುತ್ತಾರೆ, ತಾಯಿಯ ಮಾತನ್ನು ಕೇಳಿ ಹೇಮಕಂಠನು ನಮಸ್ಕಾರ ಮಾಡಿ ತನ್ನ ಎಲ್ಲ ಅನುಚರರೊಂದಿಗೆ ನಗರಕ್ಕೆ ಹಿಂತಿರುಗಿದನು. ಆಗ ಎಲ್ಲ ಪ್ರಜಾಜನರಿಗೆ ತಮ್ಮ ಹೊಸ ರಾಜನು ನಗರಕ್ಕೆ ಹಿಂತಿರುಗಿ ಬಂದದ್ದನ್ನು ನೋಡಿ ಅತಿ ಆನಂದವಾಯಿತು. ಆಗ ಅವರೆಲ್ಲರೂ ಕೂಡಿ ಚಂದನದ ನೀರಿನಿಂದ ನಗರವನ್ನೆಲ್ಲ ತೊಳೆದರು ಹಾಗೂ ತಳಿರು ತೋರಣಗಳಿಂದ ಹೂಮಾಲೆಗಳಿಂದ ಶೃಂಗರಿಸಿ ದೊಡ್ಡ ರೀತಿಯಾಗಿ ಸತ್ಕರಿಸಿದರು. ರಾಜನು ನಗರ ಪ್ರವೇಶಿಸಿದ ನಂತರ ಎಲ್ಲರಿಗೂ ವಸ್ತ್ರಭೂಷಣ ದಾನ ಮಾಡಿದನು. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಈ ನಾಲ್ಕು ಪುರುಷಾರ್ಥಗಳನ್ನು ಸಾಧಿಸುವುದರ ಸಲುವಾಗಿ ಲಕ್ಷ್ಯವಿಟ್ಟು ರಾಜ್ಯವಾಳ ಹತ್ತಿದನು ಮತ್ತು ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಪಾಲನೆ ಮಾಡಿದನು.
ಇಷ್ಟು ಕಥೆಯನ್ನು ಕೇಳಿ ಋಷಿಗಳು ಸೂತರಿಗೆ ಪ್ರಶ್ನೆ ಮಾಡಿದರು. ಹೇ ಸೂತರೇ, ಸೋಮಕಾಂತ ಅರಸನು ಅರಣ್ಯದಲ್ಲಿ ಹೋದ ಮೇಲೆ ಅಲ್ಲಿ ಏನಾಯಿತು? ಸೂತರು ಹೇಳಹತ್ತಿದರು, ಹೇಮಕಂಠನು ನಗರಕ್ಕೆ ಹೋದ ನಂತರ ಸೋಮಕಾಂತನು ತನ್ನ ಪತ್ನಿಯೊಂದಿಗೆ ಹಾಗೂ ಸುಬಲ ಮತ್ತು ಜ್ಞಾನಗಮ್ಯ ಮಂತ್ರಿಯೊಂದಿಗೆ ಒಂದು ಘೋರಾರಣ್ಯದಲ್ಲಿ ಪ್ರವೇಶ ಮಾಡಿದರು. ಇಬ್ಬರು ಮಂತ್ರಿಗಳು ಮುಂದೆ, ಅವರ ಹಿಂದೆ ರಾಜನು, ಆನಂತರ ರಾಣಿಯು ಈ ರೀತಿಯಾಗಿ ನಡೆದಿದ್ದರು. ಈ ನಾಲ್ಕು ಜನರು ಅರಣ್ಯದಲ್ಲಿ ಒಬ್ಬರಿಗೊಬ್ಬರ ಮನಸ್ಸಿನಂತೆ ನಡೆಯುತ್ತಾ ಪರಸ್ಪರರ ಸುಖದಲ್ಲಿ ಸುಖ ಮತ್ತು ದುಃಖದಲ್ಲಿ ದುಃಖ ಅನುಭವಿಸುತ್ತಾ ಒಂದು ಅರಣ್ಯದಿಂದ ಮತ್ತೊಂದು ಅರಣ್ಯಕ್ಕೆ ಸಂಚಾರ ಮಾಡುತ್ತಾ ಒಂದು ಸರೋವರದ ಸಮೀಪ ಬಂದರು. ಆ ಸರೋವರದಲ್ಲಿ ಆನೆ ಆಕಾರದ ದೊಡ್ಡ ಮೊಸಳೆಗಳು, ತಿಮಿಂಗಿಲಗಳು ಬಹಳವಾಗಿದ್ದವು. ಆ ಸರೋವರದ ಗುಂಟ, ದೇವದ್ವಾರ, ಚಂದನ, ಹಲಸಿನ, ಮಾವಿನ, ನೀರಲ, ಪಿಂಪಳ ಮುಂತಾದ ಗಗನಚುಂಬಿತ ವೃಕ್ಷಗಳು ಬೆಳೆದಿದ್ದವು. ಆ ವೃಕ್ಷಗಳ ಮೇಲೆ ಹಂಸ, ಬಕ, ಗಿಳಿ, ಕೋಗಿಲೆ, ಭಾರದ್ವಾಜ ಮುಂತಾದ ಪಕ್ಷಿಗಳು ಆನಂದದಿಂದ ಕುಳಿತಿದ್ದವು. ಆ ಸರೋವರವು ಭೃಗು ಋಷಿಗಳ ಆಶ್ರಮದ ಸಮೀಪವೇ ಇರುವುದರಿಂದ ಆಶ್ರಮದಲ್ಲಿರುವವರೆಲ್ಲರೂ ಅಲ್ಲಿಂದಲೇ ನೀರು, ಕಮಲ, ಪುಷ್ಪಗಳನ್ನು ಒಯ್ಯಲು ಬರುತ್ತಿದ್ದರು. ಈ ನಾಲ್ವರು ಅಲ್ಲಿಗೆ ಬಂದಿದ್ದು ಸರೋವರವನ್ನು ಕಂಡು ಆನಂದ ಹೊಂದಿದರು. ನಂತರ ಅವರು ಸರೋವರದ ನೀರನ್ನು ಕುಡಿದು ದಾಹವನ್ನು ಪರಿಹರಿಸಿಕೊಂಡು ಅಲ್ಲಿಯ ಶುಭ್ರ ಹವೆಯನ್ನು ಸೇವಿಸುತ್ತಾ ಕುಳಿತರು. ಆಗ ಅವರಿಗೆ ನಂದನವನದಲ್ಲಿ ಕುಳಿತಂತೆ ಅನ್ನಿಸುತ್ತಿತ್ತು. ಸ್ವಲ್ಪ ವಿಶ್ರಮಿಸಿ ನಂತರ ಸ್ನಾನ ಮಾಡಿದರು. ಗೆಡ್ಡೆ ಗೆಣಸುಗಳನ್ನು ತರುವುದರ ಸಲುವಾಗಿ ಇಬ್ಬರು ಮಂತ್ರಿಗಳು ಗೆಡ್ಡೆ ಗೆಣಸು ಹುಡುಕುತ್ತಾ ಹೋದರು. ಸುಧರ್ಮರಾಣಿಯು ಸೋಮಕಾಂತನ ಕಾಲನ್ನು ಒತ್ತುತ್ತಾ ಕುಳಿತಳು. ಸೋಮಕಾಂತನು ನಿದ್ದೆ ಹೋದನು. ಆ ಸರೋವರದ ಸಮೀಪಕ್ಕೆ ಒಬ್ಬ ಸುಂದರ ತೇಜಸ್ವಿ ಋಷಿಕುಮಾರನು ಬಂದನು. ಅವನು ಸುಧರ್ಮ ರಾಣಿಯ ಕಣ್ಣಿಗೆ ಬಿದ್ದನು. ಅವನನ್ನು ಕಂಡು ಆಕೆಗೆ ಆನಂದವಾಯಿತು. ತನ್ನ ಕಲ್ಯಾಣಕ್ಕಾಗಿ ಯಾರೋ ಮಹಾತ್ಮರು ತನ್ನ ಸನ್ನಿಧಿಗೆ ಬಂದಿರುವರು ಎಂದು ಆಕೆಗೆ ಅನಿಸಿತು. ಆಗ ರಾಣಿಯು ಆ ಋಷಿಕುಮಾರನ ಕಡೆ ಕೈಮಾಡಿ ಕರೆದು, ನೀನು ಯಾರು? ನೀನು ಎಲ್ಲಿಂದ ಬಂದೆ? ಎಲ್ಲಿ ಹೊರಟಿರುವೆ? ನಿನ್ನ ತಂದೆ ತಾಯಿಗಳು ಯಾರು? ಹೀಗೆ ಮುಂತಾಗಿ ವಿಚಾರಿಸಿದಳು. ಆಗ ಋಷಿಕುಮಾರನು, ಹೇ ಸ್ತ್ರೀಯೇ, ನಾನು ಭೃಗು ಋಷಿಯ ಮಗನು. ನನ್ನ ತಾಯಿ ಪುಲೋಮ, ನನ್ನ ಹೆಸರು ಚ್ಯವನ. ನಾನು ಆಶ್ರಮಕ್ಕೆ ನೀರು ಒಯ್ಯುವುದರ ಸಲುವಾಗಿ ಇಲ್ಲಿಗೆ ಬಂದಿರುವೆ. ಇರಲಿ, ನೀನು ಯಾರು? ಈ ಅರಣ್ಯಕ್ಕೆ ಬರಲು ಕಾರಣವೇನು? ಈ ಪುರುಷನು ಇಷ್ಟು ಸುಂದರನಿದ್ದವನು ಯಾವ ಪಾಪದಿಂದ ಇಂಥ ಅವಸ್ಥೆ ಹೊಂದಿರುವನು? ಇವನ ಶರೀರದಿಂದ ದುರ್ಗಂಧ ನಾರುತ್ತಿದ್ದು ನೀನು ಇವನ ಸೇವೆ ಮಾಡುತ್ತಿರುವೆ. ಇದರಿಂದ ಇವನು ನಿನ್ನ ಪತಿ ಎಂದು ಹೇಳಬಹುದು. ಆದರೆ ನಿನ್ನ ತಂದೆ ಇವನ ಕೂಡ ಮದುವೆಯನ್ನು ಹೇಗೆ ಮಾಡಿದರು? ನೀನು ಇಷ್ಟು ಸುಂದರಳಿದ್ದು ನೀನು ಹೇಗೆ ಮಾಡಿಕೊಂಡೆ? ಬ್ರಾಹ್ಮಣರು ಹೇಗೆ ಅನುಮೋದನೆ ಮಾಡಿದರು? ಮತ್ತು ನೀನು ಈ ಅರಣ್ಯಕ್ಕೆ ಏಕೆ ಬಂದೆ ಎಂದು ವಿಚಾರಿಸಿದನು. ಚ್ಯವನನು ಸುಧರ್ಮಾಳಿಗೆ ಈ ರೀತಿ ಪ್ರಶ್ನೆ ಕೇಳಿದ್ದರಿಂದ ಆಕೆಯು ಅಂತಃಕರಣದಿಂದ ತನ್ನ ಸರ್ವ ವೃತ್ತಾಂತವನ್ನು ನಿವೇದಿಸಿ ಹತ್ತಿದಳು.
ಈ ರಾಜನು ಅಂದರೆ ನನ್ನ ಪತಿಯು ಅನೇಕ ರಾಜ್ಯೋಪಭೋಗವನ್ನು ಭೋಗಿಸಿರುವಾಗ ಅವರಿಗೆ ಈ ಅರಣ್ಯದಲ್ಲಿಯ ಭೂತ, ಪಿಶಾಚಿ, ಸಿಂಹ ಮುಂತಾದ ಕ್ರೂರ ಪ್ರಾಣಿಗಳು ಮೇಲಿಂದ ಮೇಲೆ ಹೆದರಿಸುತ್ತಿವೆ. ಆದರೆ ಅವು ನಮ್ಮನ್ನು ಏಕೆ ತಿನ್ನವಲ್ಲವು ತಿಳಿಯಲೊಲ್ಲದು. ಪೂರ್ವದಲ್ಲಿ ಷಡ್ರಸಯುಕ್ತ ಅನ್ನವನ್ನು ಸೇವನೆಯನ್ನು ಮಾಡುತ್ತಿರುವಾಗ ಅವರ ಪಂಕ್ತಿಯಲ್ಲಿ ದಿನವೂ ನೂರಾರು ಬ್ರಾಹ್ಮಣರು ಇರುತ್ತಿದ್ದರು. ಆದರೆ ಅದೇ ಇವರಿಗೆ ಈಗ ಈ ಅರಣ್ಯದಲ್ಲಿ ಕಹಿ ಹುಳಿ ಫಲಗಳನ್ನು ಭಕ್ಷಿಸಿ ಉಪಜೀವಿಸಬೇಕಾಗಿದೆ. ಪೂರ್ವದಲ್ಲಿ ರತ್ನಖಚಿತ ಗಾದಿಯಲ್ಲಿ ಪವಡಿಸುತ್ತಿದ್ದ ಇವರಿಗೆ ಈಗ ಎಲ್ಲಿಯಾದರೂ ಬಿದ್ದು ವಿಶ್ರಾಂತಿ ಪರಿಹರಿಸುವ ಸ್ಥಿತಿ ಬಂದಿದೆ. ಅರ್ಥಾರ್ಥ ಕಾಲ ಮಹಿಮೆಯನ್ನು ಹೇಳಲು ಸಾಧ್ಯವೇ ಇಲ್ಲ. ಅದು ಬಹಳ ದೊಡ್ಡದಿದೆ, ಇದರಲ್ಲಿ ಎಳ್ಳಷ್ಟು ಶಂಕೆಯಿಲ್ಲ. ಮೊದಲು ಇವರ ಶರೀರದಿಂದ ಸುಗಂಧವು ದಶದಿಕ್ಕುಗಳಿಗೆ ಹರಿಯುತ್ತಿತ್ತು. ಅದೇ ಈಗ ಇವರ ಶರೀರದಿಂದ ದುರ್ಗಂಧವು ಹರಡಿ ಯಾರೂ ಇವರ ಸಮೀಪ ಬರದಂತಾಗಿದೆ. ಮೊದಲು ಇವರ ಹತ್ತಿರ ದೊಡ್ಡ ದೊಡ್ಡ ವಿದ್ವಾನ್ ಮಹಾನ್ ಮಹಾನ್ ಪಂಡಿತರು ಶಾಸ್ತ್ರ ಚರ್ಚೆಯನ್ನು ಮಾಡುತ್ತಿದ್ದರು. ಆದರೆ ಈಗ ಪಂಡಿತರ ಬದಲು ನೊಣಗಳು ಬಂದು ಮುತ್ತುತ್ತಿವೆ. ಹೇ ಋಷಿಕುಮಾರನೇ, ಈ ದುಃಖದಿಂದ ನಮ್ಮ ಉದ್ಧಾರ ಹೇಗಾದೀತು? ಇದೇ ನನಗೆ ತಿಳಿಯದಾಗಿದೆ. ಅಧ್ಯಾಯ ಆರು. ಭೃಗು ಋಷಿಯ ಆಶ್ರಮ. ಸೂತರು ಹೇಳುತ್ತಾರೆ, ಸುಧರ್ಮಳ ಮಾತನ್ನು ಕೇಳಿ ಚ್ಯವನನಿಗೆ ಅಪಾರ ದುಃಖವಾಯಿತು. ದುಃಖದಿಂದ ಅವನು ಏನೂ ಉತ್ತರ ಕೊಡದೆ ತನ್ನ ಬಿಂದಿಗೆಯಲ್ಲಿ ನೀರು ತುಂಬಿಕೊಂಡು ಆಶ್ರಮಕ್ಕೆ ತೆರಳಿದನು. ಆಶ್ರಮದಲ್ಲಿ ಧ್ಯಾನಸ್ಥರಾಗಿ ಕುಳಿತ ತನ್ನ ತಂದೆಯವರ ಮುಂದೆ ಹೋಗಿ ದುಃಖಿಸ ಹತ್ತಿದನು. ಆಗ ಭೃಗು ಋಷಿಯು ಮಗನನ್ನು ಕುರಿತು ದುಃಖಿಸಲು ಕಾರಣವೇನು ಎಂದು ಪ್ರಶ್ನಿಸಿದರು. ಆಗ ಚ್ಯವನನು ಸೋಮಕಾಂತನ ಎಲ್ಲ ಕಥೆಯನ್ನು ಹೇಳಿದನು. ಆಗ ಭೃಗುವು, ಹಾಗಾದರೆ ನೀನು ಹೋಗಿ ಅವರೆಲ್ಲರನ್ನೂ ಆಶ್ರಮಕ್ಕೆ ಕರೆದುಕೊಂಡು ಬಾ ಎಂದು ಹೇಳಿದರು. ತಂದೆಯವರು ಹೇಳಿದ್ದನ್ನು ಕೇಳಿ ಚ್ಯವನನು ತಕ್ಷಣವೇ ಸರೋವರದ ಕಡೆಗೆ ನಡೆದನು. ಅತ್ತ ಅಲ್ಲಿ ಕಂದ ಮೂಲಗಳನ್ನು ತರಲಿಕ್ಕೆ ಹೋಗಿದ್ದ ಮಂತ್ರಿಗಳು ಕಂದ ಮೂಲದೊಂದಿಗೆ ಹಿಂತಿರುಗಿದ್ದರು. ಅಷ್ಟರಲ್ಲಿಯೇ ಚ್ಯವನನು ಬಂದು ಸುಧರ್ಮಳಿಗೆ, ಹೇ ರಾಜಮಾತಾ, ನನ್ನ ತಂದೆಯವರು ನಿಮ್ಮನ್ನು ಆಶ್ರಮಕ್ಕೆ ಕರೆತರಲು ನನಗೆ ಹೇಳಿರುವರು. ಕಾರಣ ತಾವೆಲ್ಲರೂ ನಮ್ಮ ಆಶ್ರಮಕ್ಕೆ ಆಗಮಿಸಬೇಕು ಎಂದು ನುಡಿದನು. ಅವನ ಮಾತನ್ನು ಕೇಳಿ ಸುಧರ್ಮಳಿಗೆ ಅತಿಶಯ ಆನಂದವಾಯಿತು. ಆಕೆಯ ದೇಹದಲ್ಲಿ ನವಚೈತನ್ಯ ಉಂಟಾಯಿತು. ಆಕೆಯು ತಕ್ಷಣವೇ ತನ್ನ ಪತಿ ಹಾಗೂ ಆ ಇಬ್ಬರು ಪ್ರಧಾನಿಗಳಿಗೆ ವಿನಂತಿಸಿಕೊಂಡು ಹೊರಡಲು ಅಪ್ಪಣೆ ಪಡೆದು ಎಲ್ಲರೂ ಕೂಡಿ ಚ್ಯವನನೊಂದಿಗೆ ಭೃಗು ಋಷಿಯ ಆಶ್ರಮಕ್ಕೆ ಪ್ರವೇಶಿಸಿದರು. ಆಶ್ರಮದಲ್ಲಿ ಎಲ್ಲ ಕಡೆಯಿಂದಲೂ ವೇದ ಮಂತ್ರಗಳ ಘೋಷಣೆಯೇ ಕಿವಿಗೆ ಕೇಳಿಸುತ್ತಿತ್ತು. ಆಶ್ರಮದಲ್ಲಿ ಅನೇಕ ಪ್ರಕಾರದ ಪಶು ಪಕ್ಷಿಗಳು ತಮ್ಮ ನಿಸರ್ಗತಃ ಇರುವ ಜಾತಿ ವೈರ್ಯವನ್ನು ಬಿಟ್ಟು ಅವು ಅಲ್ಲಿ ಆನಂದದಿಂದ ಏಕತ್ರವಾಗಿ ಕ್ರೀಡಿಸುತ್ತಿದ್ದವು. ಅಲ್ಲಿ ವಾಯು ಅಥವಾ ಸೂರ್ಯನ ತಾಪವೂ ಕೂಡ ಆಗುತ್ತಿದ್ದಿಲ್ಲ.
ಆ ಆಶ್ರಮದೊಳಗೆ ವ್ಯಾಘ್ರ ಚರ್ಮದ ಆಸನದ ಮೇಲೆ ಭೃಗು ಋಷಿ ಕುಳಿತಿದ್ದರು. ಇವರ ಕಣ್ಣಿಗೆ ಭೃಗು ಋಷಿಗಳು ಕಂಡ ಕೂಡಲೇ ಎಲ್ಲರೂ ನಮ್ರತೆಯಿಂದ ದಂಡವತ್ ಪ್ರಣಾಮ ಮಾಡಿದರು. ನಂತರ ಸೋಮಕಾಂತನು ಕೈಮುಗಿದು, ಹೇ ಮಹರ್ಷಿ, ತಮ್ಮ ದರ್ಶನದಿಂದ ನನ್ನ ಸಂಪೂರ್ಣ ಜನ್ಮದ ಸಾಫಲ್ಯವಾಯಿತು. ನನ್ನ ಪೂರ್ವ ಜನ್ಮದ ಮಹಾಭಾಗ್ಯ ಉದಯವಾಗುತ್ತಿರುವುದು. ಆದ್ದರಿಂದ ಇಂದು ತಮ್ಮ ದರ್ಶನವಾಯಿತು. ನನ್ನ ತಂದೆಯವರ ಪುಣ್ಯವೇ ದೊಡ್ಡದು, ಇದರಲ್ಲಿ ಸಂಶಯವೇ ಇಲ್ಲ. ನಾನು ಇವತ್ತಿನವರೆಗೆ ನ್ಯಾಯವಾಗಿಯೇ ಪ್ರಜೆಗಳ ಪಾಲನೆ ಮಾಡಿರುವೆ. ನಾನು ಯಾವ ಜನ್ಮದಲ್ಲಿಯೂ ಪಾಪಕರ್ಮ ಮಾಡಿದಂತೆ ಅನ್ನಿಸುವುದಿಲ್ಲ. ಆದರೆ ಈ ನನ್ನ ಶರೀರಕ್ಕೆ ದುರ್ಗಂಧ ವ್ಯಾಧಿಯು ಗಂಟು ಬಿದ್ದಿದೆ. ಈ ಬೇನೆಯ ನಾಶದ ಸಲುವಾಗಿ ನಾನು ಅನೇಕ ಉಪಾಯ ಮಾಡುತ್ತಿರುವೆ. ಆದರೆ ಅವೆಲ್ಲ ಉಪಾಯಗಳು ಉಪಾಯವಾಗಿಯೇ ಪರಿಣಮಿಸುತ್ತಿವೆ. ನಿಮ್ಮ ಪುಣ್ಯ ಪ್ರಭಾವದಿಂದ ಇಲ್ಲಿಯ ಪಶು ಪಕ್ಷಿಗಳು ತಮ್ಮ ಜಾತಿ ವೈರ್ಯವನ್ನು ತ್ಯಜಿಸಿ ಆನಂದದಿಂದ ಏಕತ್ರವಾಗಿರುವುವು. ಇದನ್ನು ನೋಡಿ ನನಗೆ ತಮ್ಮ ಮೇಲೆ ವಿಶ್ವಾಸ ಉಂಟಾಗುತ್ತಿದೆ. ತಾವು ಏನಾದರೂ ಉಪಾಯ ಮಾಡಿದರೆ ಈ ನನ್ನ ರೋಗವು ನಾಶ ಹೊಂದುವುದೆಂದು ನನ್ನ ಅಂತಃಕರಣ ಮನಸ್ಸಿನಲ್ಲಿ ದೃಢವಾದ ಭಾವನೆಯು ಉತ್ಪನ್ನವಾಗಿದೆ. ನಾನು ನಿಮಗೆ ಅನನ್ಯವಾಗಿ ಶರಣು ಬಂದಿರುವೆ, ತಾವು ನನ್ನ ರಕ್ಷಣೆ ಮಾಡಿರಿ ಎಂದು ಪ್ರಾರ್ಥಿಸಿದನು. ಆಗ ಭೃಗು ಮಹರ್ಷಿಯು, ರಾಜ, ಚಿಂತೆಯನ್ನು ಮಾಡಬೇಡ. ನನ್ನ ಆಶ್ರಮಕ್ಕೆ ಬಂದವರು ದುಃಖದಿಂದ ಮುಕ್ತರಾಗದೆ ಎಂದೂ ಹಿಂತಿರುಗುವುದಿಲ್ಲ. ನಾನು ನಿನಗೆ ಉಪಾಯ ಹೇಳುವೆ. ನಿನ್ನ ಪೂರ್ವದಲ್ಲಿ ಮಾಡಿದ ಪಾಪದ ಫಲವಾಗಿ ಈಗ ಭೋಗಿಸಬೇಕಾಗಿದೆ. ನೀನು ಪೂರ್ವದಲ್ಲಿ ಮಾಡಿದ ಪಾಪದ ಕಥೆಯನ್ನು ಹೇಳುವೆ. ಆದರೆ ಮೊದಲು ತಾವೆಲ್ಲರೂ ಮಾರ್ಗಾಯಾಸದಿಂದ ದಣಿದಿರುವಿರಿ. ಕಾರಣ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳಿರಿ ಎಂದು ಹೇಳಿದರು. ಭೃಗು ಋಷಿಯ ಈ ಮಾತನ್ನು ಕೇಳಿ ಎಲ್ಲರಿಗೂ ಆನಂದವಾಯಿತು. ಭೃಗು ಋಷಿಯು ಎಲ್ಲರಿಗೂ ಅಭ್ಯಂಗ ಸ್ನಾನ ಮಾಡಿಸಿದರು. ನಂತರ ಉತ್ತಮ ವಸ್ತ್ರಗಳು ತೊಟ್ಟುಕೊಳ್ಳಲು ಕೊಟ್ಟರು ಮತ್ತು ಮೃಷ್ಟಾನ್ನ ಭೋಜನ ಮಾಡಿಸಿದರು. ಭೋಜನವಾದ ನಂತರ ನಿದ್ದೆ ಮಾಡಲು ಮೃದು ಹಾಸಿಗೆಯ ಮೇಲೆ ಮಲಗಿಸಿದರು. ರಾಜನಿಗಂತೂ ಋಷಿಗಳ ಆಶ್ವಾಸನದ ವಚನದ ಮೂಲಕ ಅತೀವ ಆನಂದವಾಗಿತ್ತು. ಕಾರಣ ಅವನಿಗೆ ಅರಮನೆಯಲ್ಲಿಯೂ ಎಂದೂ ಚೆನ್ನಾಗಿ ನಿದ್ರಿಸಿರಲಿಲ್ಲ. ಅಷ್ಟು ಚೆನ್ನಾಗಿ ನಿದ್ರೆ ಆವರಿಸಿತು.